ಶಾಲಾ ಕಾಲೇಜು ಶಿಕ್ಷಣ ನಂತರ ವೃತ್ತಿ ಅರಸಿ ಬದುಕು ಕಟ್ಟಿಕೊಳ್ಳುವ ಕಾಲಘಟ್ಟದಲ್ಲಿ ಕೃಷಿ, ಹೈನುಗಾರಿಕೆ ನಂಬಿ ಜೀವನ ರೂಪಿಸಿಕೊಳ್ಳುವವರ ಸಂಖ್ಯೆ ವಿರಳ. ಈ ನಡುವೆ ಎಂಟೆಕ್ ಪದವೀಧರ ಯುವಕನೊಬ್ಬ ಸಗಣಿಯಿಂದ ವಿವಿಧ ಉತ್ಪನ್ನಗಳನ್ನು ತಯಾರಿಸಿ ಆರ್ಥಿಕ ಲಾಭ ಗಳಿಸಿದ್ದಾರೆ. ಈ ಕುರಿತು ಒಂದು ವರದಿ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಭರಣಿಯಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆ ಮಾನವ ಎಂಬ ಅರ್ಥಪೂರ್ಣ ವಚನದ ಸಾಲುಗಳಂತೆ ವಿದ್ಯಾವಂತ ಯುವಕನೊಬ್ಬ ಸಗಣಿಯಿಂದ ತಯಾರಿಸಿದ ವಸ್ತುಗಳಿಂದಲೇ ಜೀವನ ರೂಪಿಸಿಕೊಂಡಿದ್ದು ಇತರ ಹೈನುಗಾರರಿಗೆ ಮಾದರಿಯಾಗಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಆನವಟ್ಟಿ ಗ್ರಾಮದ ಯುವಕ ಸಿದ್ದಲಿಂಗೇಶ ಎಂಟೆಕ್ ಪದವೀಧರ. ಎಂಜಿನಿಯರಿಂಗ್ ಮುಗಿಸಿದ ಕೂಡಲೇ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕೈ ತುಂಬ ಸಂಬಳ, ಹವಾನಿಯಂತ್ರಿತ ಕೊಠಡಿಯಲ್ಲಿ ಕುಳಿತು ಕಾರ್ಯನಿರ್ವಹಿಸುವ ಕಾಯಕ ಬಿಟ್ಟು ಹೈನುಗಾರಿಕೆಯಲ್ಲಿಯೇ ಉನ್ನತಿ ಸಾಧಿಸಬೇಕೆಂಬ ಛಲದಿಂದ ಹಳ್ಳಿಗೆ ಮರಳಿ ಬದುಕು ಕಟ್ಟಿಕೊಂಡ ಆತ್ಮವಿಶ್ವಾಸ ಪದವೀಧರ ಯುವಕನ ಸಾಹಸ ಗಾಥೆ ಇದು. ಎಂಬತ್ತಕ್ಕೂ ಹೆಚ್ಚು ದೇಸಿ ಹಸುಗಳನ್ನು ಸಾಕಿರುವ ಸಿದ್ದಲಿಂಗೇಶ ಸಗಣಿಯಿಂದಲೇ ದೀಪ, ಧೂಪ, ಗಣಪತಿ, ಗೌರಿ ಸೇರಿದಂತೆ ನೂರ ಇಪ್ಪತ್ತಕ್ಕೂ ಅಧಿಕ ವೈವಿಧ್ಯಮಯ ವಸ್ತುಗಳನ್ನು ತಯಾರಿಸಿ ಲಾಭ ಪಡೆಯುತ್ತಿದ್ದಾರೆ. ಸಗಣಿಯನ್ನು ಬೆರಣಿ ತಟ್ಟಿ ಒಣಗಿದ ನಂತರ ಯಂತ್ರದಲ್ಲಿ ಹಾಕಿ ಹಿಟ್ಟು ಮಾಡಿಕೊಂಡು ಹುತ್ತದ ಮಣ್ಣು, ನೈಸರ್ಗಿಕ ಅಂಟು ಬೆರೆಸಿ ದೀಪ ಸೇರಿದಂತೆ ಇತರ ಉತ್ಪನ್ನಗಳನ್ನು ತಯಾರಿಸಲಾಗುತ್ತದೆ. ನಂತರ ಗ್ರಾಮದ ಮಹಿಳೆಯರು ಈ ಉತ್ಪನ್ನಗಳ ಪ್ಯಾಕಿಂಗ್ ಮತ್ತು ಬಣ್ಣ ಹಚ್ಚುವ ಕೆಲಸ ಮಾಡುತ್ತಿದ್ದು ಅವರಿಗೂ ಆರ್ಥಿಕವಾಗಿ ಸಹಕಾರಿಯಾಗಿದೆ. ದೂರದರ್ಶನದೊಂದಿಗೆ ಸಿದ್ದಲಿಂಗೇಶ, ಮೂರು ಹಸುಗಳಿಂದ ಆರಂಭಿಸಿದ ಹೈನುಗಾರಿಕೆ ಇದೀಗ ಎಂಬತ್ತು ಹಸುಗಳನ್ನು ಪೋಷಿಸುತ್ತಿದ್ದೇನೆ. ಮುನ್ನೂರು ಜಾತಿಯ ಹಣ್ಣಿನ ಗಿಡಗಳನ್ನು ಬೆಳೆಸಿದ್ದು ಕೃಷಿ ಜೊತೆಗೆ ಹೈನುಗಾರಿಕೆಯನ್ನು ಶ್ರಮಪಟ್ಟು ಮಾಡಿದ್ದಲ್ಲಿ ನಿರೀಕ್ಷಣೆಗೂ ಮೀರಿ ಪ್ರತಿಫಲ ಸಿಗುತ್ತದೆ ಎಂದು ತಿಳಿಸಿದರು.
ಮೂರು ಹಸುಗಳಿಂದ ಒಂದು ಗೋಶಾಲೆ ಶುರು ಮಾಡಿದೆ. ಇವತ್ತು ನನ್ನ ಹತ್ರ ಒಂದು ಎಪ್ಪತ್ತೆಂಬತ್ತು ಹಸು ಹಸುಗರುಗಳೆಲ್ಲ ಸೇರಿ ಒಂದು ಎಪ್ಪತ್ತೆಂಬತ್ತಿದೆ. ಒಂದು ಮುನ್ನೂರು ಜಾತಿ ವಿವಿಧ ಹಣ್ಣಿನ ಗಿಡಗಳನ್ನ ಹಾಕೊಂಡಿದ್ದೀವಿ. ನೂರ ಇಪ್ಪತ್ತು ತೆಂಗಿನ ಗಿಡ. ಸೊ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಇದಕ್ಕೆ ನೈಸರ್ಗಿಕ ಸ್ವರ್ಗ ಥರ ಗೋ ಸ್ವರ್ಗ ಅಂತ ಕರೀತಾರೆ. ಸೊ ಅದರ ರೆಡಿ ಮಾಡ್ಕೋಬೇಕು ಅನ್ನೋ ಕಾನ್ಸೆಪ್ಟಿಂದ ಬಂದು ಶುರು ಮಾಡಿದ್ವಿ.
ಸ್ಥಳೀಯರಾದ ಕಮಲಮ್ಮ ಸಗಣಿಯಿಂದ ತಯಾರಾದ ವಸ್ತುಗಳಿಗೆ ನೈಸರ್ಗಿಕ ಬಣ್ಣ ಹಚ್ಚುವ ಮೂಲಕ ಉತ್ಪನ್ನವನ್ನು ಅಲಂಕಾರಗೊಳಿಸಲಾಗುತ್ತಿದೆ. ಈ ರೀತಿಯ ಉತ್ಪನ್ನಗಳನ್ನು ಜನರು ಖರೀದಿಸಲು ಮುಂದಾಗುತ್ತಿದ್ದಾರೆ ಎಂದರು.
ಮಾಡಿ ಮಣ್ಣಿನ ಸ್ವಲ್ಪ ಸಗಣಿ ಮತ್ತು ಮಣ್ಣು ಮಿಕ್ಸ್ ಮಾಡಿ ಮಾಡಿರ್ತಾರೆ. ಅದು ನಮ್ಮ ಸಿದ್ಧಲಿಂಗೇಶ್ವರರು ಅನಟಿಯಿಂದ ಅವ್ರು ದೀಪ ಮಾಡಿ ತಂದು ಕೊಟ್ಟಮೇಲೆ ನಾವು ವೈಟ್ ಬಣ್ಣ ಹೊಡೆದು, ಆಮೇಲೆ ಮತ್ತು ಕಲರ್ ಕಲರ್ ಬಣ್ಣ ಹೊಡೆದು ಗೋಲ್ಡ್ ಕಲರ್ ಬಣ್ಣ ಹಚ್ಚಿ ಆಮೇಲೆ ರೆಡಿ ಮಾಡಿ ಕೊಡ್ತೇವೆ.
ಗೋ ಸಂರಕ್ಷಕ ರಾಜು, ಗೋವಿನ ಉತ್ಪನ್ನಗಳ ಮೌಲ್ಯವನ್ನು ಜನರಿಗೆ ತಿಳಿಸಿದಾಗ ಮಾತ್ರ ಗೋವುಗಳನ್ನು ರಕ್ಷಿಸಲು ಸಾಧ್ಯವಾಗಲಿದೆ ಎಂದು ತಿಳಿಸಿದರು.
ಮಲ್ನಾಡು ಗಿಡ್ಡ ಇದು ಅಷ್ಟೇ ಉತ್ಕೃಷ್ಟವಾದ ಒಂದು ಮಲೆನಾಡು ತಳಿ. ಇದರಲ್ಲಿ ತುಂಬಾ ಔಷಧೀಯ ಗುಣ ಇದೆ ಇದರೆಲ್ಲ ಗೋಮೂತ್ರ ಮತ್ತು ಗೋಮಯದಲ್ಲಿ. ಹಾಗಾಗಿ ಈ ತರ ಉತ್ಪನ್ನಗಳನ್ನ ನಾವು ಬಳಸ್ತಾ ಈ ತರದವ್ರನ್ನ ನಾವು ಬೆಳೆಸೋಣ. ಗೋ ಉತ್ಪನ್ನಗಳನ್ನ ಬಳಸಿ ಗೋ ಸಂತತಿಯನ್ನ ಉಳಿಸಿ.
ಕೃಷಿ ಕಾಲೇಜಿನ ಪ್ರಾಂಶುಪಾಲ ರಾಜಶೇಖರ್, ವಿದ್ಯಾವಂತರು ಶಾಲಾ ಜ್ಞಾನದೊಂದಿಗೆ ಕೃಷಿ ಕ್ಷೇತ್ರದಲ್ಲಿಯೂ ಸಂಶೋಧನೆ ಮೂಲಕ ಸಾಧನೆಗಳನ್ನು ಮಾಡಬೇಕು. ಸಾಮಾನ್ಯ ವ್ಯಕ್ತಿಯ ಕೃಷಿ ಕೌಶಲ್ಯಕ್ಕೂ ವಿದ್ಯಾವಂತ ಕೃಷಿಕನ ಜ್ಞಾನಕ್ಕೂ ವ್ಯತ್ಯಾಸವಿದ್ದು, ಆಧುನಿಕ ಕೃಷಿಗೆ ಸಹಕಾರ ನೀಡಬೇಕು ಎಂದು ಹೇಳಿದರು.
ವಿದ್ಯಾವಂತರು ತಾವು ಶಾಲೆಯಲ್ಲಿ ಕಲಿತ ವಿದ್ಯಾಭ್ಯಾಸದ ಅನುಭವವನ್ನ ಕೃಷಿ ಕ್ಷೇತ್ರದಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡೋದ್ರ ಮೂಲಕ ಪ್ರಾಡಕ್ಟ್ಸ್ ಗಳನ್ನ ಹೊರಗಡೆ ತರುವಂತ ಒಂದು ಪ್ರಯೋಗ ಏನ್ ಮಾಡ್ತಾ ಇದೀವಿ, ಅದರಿಂದ ಆರ್ಥಿಕ ಒಂದು ಇಳುವರಿ ಪಡೀಲಿಕ್ಕೂ ಸಾಧ್ಯ ಇದೆ.
ಸ್ಥಳೀಯ ಯುವಕ ಹರ್ಷ, ಸಗಣಿಯಿಂದ ತಿಪ್ಪೆಗೊಬ್ಬರ ಜೊತೆಗೆ ಆಕರ್ಷಕ ಉಪಕರಣಗಳನ್ನು ತಯಾರಿಸಬಹುದು ಎಂಬುದು ಬಹಳಷ್ಟು ಜನರಿಗೆ ತಿಳಿದಿಲ್ಲ. ಇದೊಂದು ಉದ್ಯಮವಾಗಿದ್ದು ರೈತರಿಗೂ ಸಹಕಾರಿ ಎಂದು ತಿಳಿಸಿದರು.
ಯಾರಿಗೂ ಸಗಣಿಯಿಂದ ಉತ್ಪನ್ನ ತೆಗೆಯೋದು ಹೇಗೆ ಅಂತ ಯಾರಿಗೂ ಗೊತ್ತಿಲ್ಲ. ಹೊಸ ಪ್ರತಿಭೆಯಿಂದ ಹೊಸದಾಗಿ ಏನು ಮಾಡ್ತಾ ಇದ್ದಾರೆ ಅಂದರೆ ಈ ದೀಪ, ಆಮೇಲೆ ಗಣಪನ, ಆಮೇಲೆ ಊದುಬತ್ತಿನ ಎಲ್ಲ ಚೊಕ್ಕದಾಗಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಒಟ್ಟಾರೆ ಲಭ್ಯ ಸಂಪನ್ಮೂಲ, ಸರಳ ತಂತ್ರಜ್ಞಾನ, ಹೆಚ್ಚಿನ ಕೌಶಲ್ಯಗಳನ್ನು ಬಳಸುವ ಮೂಲಕ ಉತ್ತಮ ಜೀವನ ಕಟ್ಟಿಕೊಳ್ಳಬಹುದು ಎಂಬುದಕ್ಕೆ ಸಿದ್ಧಲಿಂಗೇಶ ಅವರು ಇತರರಿಗೆ ಮಾದರಿಯಾಗಿದ್ದಾರೆ.